ಇದರ ಮಧ್ಯೆ dk Shivakumar ಅವರು ಕೂಡ ತಮ್ಮ ಕಾರ್ಯತಂತ್ರವನ್ನ ಮತ್ತಷ್ಟು ತೀವ್ರಗೊಳಿಸ್ತಾ ಇದ್ದಾರೆ. ಸೈಲೆಂಟ್ ಗೇಮ್ ಶುರುವಾಗಿದೆ. ಸಿಎಂ ಆಪ್ತರನ್ನ ಭೇಟಿ ಮಾಡ್ತಾ ಇರೋದು ಯಾಕೆ ಅನ್ನುವಂಥ ಕುತೂಹಲ. ಮೊನ್ನೆ ಕೆಜೆ ಜಾರ್ಜ್, ನಿನ್ನೆ ಜಮೀರ್ ಅಹಮದ್ ಖಾನ್ ಇವ್ರ ಜೊತೆಗೆ ಮಾತುಕತೆಯಾಗಿದೆ dk Shivakumar ಅವರು. ಇನ್ನು ಮಹದೇವಪ್ಪ ಅವರ ಜೊತೆಯೂ ಕೂಡ ಮಾತುಕತೆ ನಡೆಸುವಂತ ಸಾಧ್ಯತೆ ಇದೆ ಅನ್ನೋ ಮಾಹಿತಿ. ಸಿಎಂ ಆಪ್ತರ ಜೊತೆಗೆ dk Shivakumar ಮಾಡ್ತಾ ಇರುವಂತ ಈ ಮೀಟಿಂಗ್ಗಳು ಅಥವಾ ಮಾತುಕತೆಗಳು, ಭೇಟಿ ಏನನ್ನು ಸೂಚಿಸ್ತಾ ಇದೆ? ಒಂದು ಕಡೆ ಶಾಸಕರು, ಅವರ ಆಪ್ತ ಶಾಸಕರು dk Shivakumar ಮುಖ್ಯಮಂತ್ರಿ ಆಗಲಿ ಅಂತ ಬಹಿರಂಗವಾಗಿ ಮಾತನಾಡ್ತಾ ಇದ್ದಾರೆ. ಅದು ಇಕ್ಬಾಲ್ ಹುಸೇನ್ ಇರ್ಬೋದು, ಮಾಗಡಿ ಬಾಲಕೃಷ್ಣ ಅವರು ಇರಬಹುದು, ಬೇರೆ ಬೇರೆ ಶಾಸಕರು ತಮ್ಮ ಅಭಿಪ್ರಾಯವನ್ನ ಯಾವುದೇ ಮುಚ್ಚುಮರೆ ಇಲ್ಲದೆ ಮಾಧ್ಯಮಗಳ ಕೆಮರಾ ಮುಂದೆ ಹೇಳ್ತಾ ಇದ್ದಾರೆ. ಈ ಮಧ್ಯೆ dk Shivakumar ಎಲ್ಲೂ ಕೂಡ ಅದನ್ನು ಹೇಳಿಲ್ಲ. ಬದಲಾಗಿ ಅವರ ಕಾರ್ಯತಂತ್ರ ಹಲವು ಕುತೂಹಲಗಳಿಗೆ ಕಾರಣ ಆಗ್ತಾ ಇದೆ. ಸಿದ್ದರಾಮಯ್ಯ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರು ಕೆಜೆ ಜಾರ್ಜ್, ಅವ್ರ ಜೊತೆಗೆ ಮಾತುಕತೆಯಾಯಿತು. ಜಮೀರ್ ಅಹಮದ್ ಖಾನ್ ಸಿದ್ದರಾಮಯ್ಯ ಅವರ ಅತ್ಯಂತ ಆಪ್ತರು, ಅವ್ರ ಜೊತೆಗೆ ಮಾತುಕತೆಯಾಯಿತು. ಇನ್ನುಳಿದಂಥವರನ್ನು ಕೂಡ ಕರೆದು ಮಾತನಾಡಿಸ್ತಾರೆ, ಅದರಲ್ಲಿ ಮಹದೇವಪ್ಪ ಅವರು ಕೂಡ ಇದ್ದಾರೆ ಅನ್ನೋ ಮಾಹಿತಿ ರಾಜ್ಯ ರಾಜಕಾರಣದಿಂದ ಸಿಗ್ತಾ ಇರೋದು. ನಾತು ಸರ್, ಬಹುಶಃ ಇದನ್ನು ಯಾವ ರೀತಿ ನೋಡಬಹುದು? ಒಂದು ಕಡೆ ಶಾಸಕರ ಬಲಾಬಲವನ್ನು ಹೆಚ್ಚಿಸಿಕೊಳ್ಳೋ ಪ್ರಯತ್ನ ಆಗ್ತಾ ಇದ್ರೆ, ಮತ್ತೊಂದೆಡೆ ವಿರೋಧಿ ಕ್ಯಾಂಪಲ್ಲಿ ಇದ್ದವರನ್ನು ಕೂಡ ಕರೆದು ಮಾತನಾಡಿಸ್ತಾ ಇದ್ದಾರೆ.
ರಕ್ಷತ್, ನನಗನ್ಸುತ್ತೆ ಶಾಸಕರ ಬಲಾಬಲದ ಎಷ್ಟೇ ಪ್ರದರ್ಶನ ಪ್ರಯತ್ನ ನಡೆದರೂ ಕೂಡ ಅಂತಿಮವಾಗಿ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ವೋಟ್ ಮಾಡುವ ಹಂತಕ್ಕೆ ಈ ಕ್ರೈಸಿಸ್ ಬಂದಿದೆ ಅಂತ ಅನ್ಸಲ್ಲ. ಆ ಹಂತಕ್ಕೆ ಇದನ್ನು ತೆಗೆದುಕೊಂಡು ಹೋದರೆ ಕಾಂಗ್ರೆಸ್ನಲ್ಲಿ ಏನಾಗುತ್ತೆ ಮುಂದೆ ಅಂತಕ್ಕಂಥದ್ರ ಬಗ್ಗೆ ಯಾರಿಗೂ ಗ್ಯಾರಂಟಿ ಇಲ್ಲ. ಹೀಗಾಗಿ ಅಮಿಕೇಬಲ್ ಸೆಟಲ್ಮೆಂಟ್ ಹತ್ರ ಸಿದ್ದರಾಮಯ್ಯನವರ ಬಣಕ್ಕೂ ಆಸಕ್ತಿ ಇದೆ. ನೋಡಿ, ಯಾರಿಗೂ ಚುನಾವಣೆ ಬೇಕಾಗಿಲ್ಲ, ಅಲ್ವಾ?
ಕರೆಕ್ಟ್
ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿರುವ ಟ್ರೆಂಡ್ ಏನು ಅಂತಂದರೆ, ಯಾವ ರಾಜಕೀಯ ಪಕ್ಷದ ಶಾಸಕರಿಗೂ ಕೂಡ ಏನೇ ಮಾಡುವಾಗ ಚುನಾವಣೆ ಬೇಕಾಗಿಲ್ಲ, ಅವ್ರಿಗೆ ಟರ್ಮ್ ಮುಗಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಇಲ್ಲಿ ನೋಡಿ, DK Shivakumar is a very street smart politician. ಅವ್ರಿಗೆ ಗೊತ್ತಿದೆ, ನಾನು ಸಿದ್ದರಾಮಯ್ಯನವರ ಆಪ್ತರಲ್ಲಿ ಒಬ್ಬೊಬ್ಬರನ್ನು ಜೊತೆಗೆ ತೆಗೆದುಕೊಂಡ್ರೆ, ವಿಶ್ವಾಸಕ್ಕೆ ತೆಗೆದುಕೊಂಡ್ರೆ, ಈಗ ಸಿದ್ದರಾಮಯ್ಯನವರ ಆಪ್ತರು ಮಾಡ್ತಿರ್ತಕ್ಕಂಥ ಹಠ ಏನು ಅಥವಾ ಅವರ ಬೇಡಿಕೆ ಏನು, it is very difficult to work with DK Shivakumar ಅಂತಕ್ಕಂಥ ಒಂದು ಪರ್ಸೆಪ್ಷನ್ ಇದೆ. ಯಾಕಂದರೆ dk Shivakumar ಒಂದು ರೀತಿ ಸ್ಟ್ರಾಂಗ್ ಪೊಲಿಟಿಷಿಯನ್ ಇದ್ದಾರೆ. ಹೀಗಾಗಿ ಅವರು ನಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ನಾಳೆ ಅವರು ಮುಖ್ಯಮಂತ್ರಿ ಆಗಿಬಿಟ್ರೆ ನಮ್ಮದು ಭವಿಷ್ಯ ಏನು ಅಂತಕ್ಕಂಥದ್ರ ಬಗ್ಗೆ ಈಗ ಜಮೀರ್ ಅಹ್ಮದ್ ಖಾನ್ಗಿರಲಿ, ಎಚ್ ಸಿ ಮಹದೇವಪ್ಪನವ್ರಿಗಿರಲಿ, ಇನ್ಕ್ಲೂಡಿಂಗ್ ಪರಮೇಶ್ವರ್ ಅವ್ರಿಗಿರಲಿ, HK Patil ಅವ್ರಿಗಿರಲಿ, ಅವ್ರಿಗಿರ್ತಕ್ಕಂಥ ಆತಂಕ ಏನು? ಸಿದ್ದರಾಮಯ್ಯನವರು ಒಂದು ಟಾಲೆಸ್ಟ್ ಲೀಡರ್ ಇದ್ದರು, ಅವ್ರ ಅಂಡರಲ್ಲಿ ನಾವು ಕೆಲಸ ಮಾಡ್ತಾಯಿದ್ವಿ.
ಅವ್ರ ಅಂಡರಲ್ಲಿ ಕೆಲಸ ಮಾಡೋದು ಈಸಿ.
ನಾಳೆ dk Shivakumar ಜೊತೆ ಕೆಲಸ ಮಾಡಬೇಕು, ಹೇಗೆ ಮಾಡೋದು? ನಾಳೆ ನಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೇ ಇದ್ದರೆ.
ಅನ್ನುವ ಆತಂಕ ಇದೆ. ನನಗನ್ಸುತ್ತೆ DK Shivakumar ಕಳೆದ ಒಂದು ವಾರದಿಂದ ಆ ಪ್ರಯತ್ನ, ಈಗ ನಿನ್ನ ರಾತ್ರಿ ಏನೋ ಜಾರಕಿಹೊಳಿ ಅವ್ರನ್ನ ಭೇಟಿಯಾದರು ಅನ್ನೋದು ಸುದ್ದಿ ಇದೆ. ಸತೀಶ್ ಜಾರಕಿಹೊಳಿ ಅವ್ರನ್ನ, HC ಮಹಾದೇವಪ್ಪನವ್ರನ್ನ, ಜಮೀರ್ ಅಹ್ಮದ್ ಖಾನ್ರನ್ನ ಭೇಟಿಯಾಗಿ ನಾನು ನಿಮ್ಮನ್ನು ಜೊತೆಗೆ ತೆಗೆದುಕೊಂಡು ಹೋಗ್ತೀನಿ, ಅದರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ ಅನ್ನೋದನ್ನು ಕೂಡ ಅಶ್ಯೂರ್ ಮಾಡ್ತಕ್ಕಂಥ ಪ್ರಯತ್ನ.
ಹ್ಮ್ ಹ್ಮ್
ಜೊತೆಗೆ ಸಿದ್ದರಾಮಯ್ಯನವರ ಬಣದಿಂದ ಕೂಡ ಒಂದು ಪ್ರಯತ್ನ ನಡೀತಾ ಇರುತ್ತೆ. ಇನ್ನೊಂದು 3-4 ತಿಂಗಳು ಸುಮ್ಮನೆ ರೀ, ನಾವು ಸಾಹೇಬ್ರಿಗೆ ಮಾತಾಡಿಸ್ತೀವಿ, ಈಗ ಯಾಕೆ ಗಡ್ಬಡಿ ಮಾಡಿ ಎಲ್ಲ ಆಟ ಕೆಡಿಸ್ಲಿಕ್ಕೆ ನೋಡ್ತೀರಿ, ಈ ರೀತಿ ನಡೆದ್ರೆ ಸರ್ಕಾರ ಹೇಗೆ ನಡೆಸೋದು? ಈಗ ಜಾರ್ಜರನ್ನು DK Shivakumar ಭೇಟಿಯಾಗಿದ್ದರು. ಸೊ ಎರಡೂ ಬಣಗಳು ಪರಸ್ಪರ ಇಲ್ಲೇ ಇದನ್ನು ಬಗೆಹರಿಸ್ಕೊಳ್ಬೋದಾ ಅಂತಕ್ಕಂಥದ್ರ ಬಗ್ಗೆ ಕೂಡ ಒಂದು ಚರ್ಚೆ ಇದೆ.
ಸರ್, ಇಲ್ಲಿ ಇನ್ನೊಂದು ಕುತೂಹಲಕಾರಿ ಬೆಳವಣಿಗೆ ಆಗ್ತಾ ಇತ್ತು. ಈ ರೀತಿ ಭೇಟಿಯಾದ ನಂತರ ಅವರು ಕೊಟ್ಟಿರುವಂಥ ಸ್ಟೇಟ್ಮೆಂಟು, KJ George ಅವ್ರ ನಂತರ ಕೊಟ್ಟಿರುವಂಥ ಸ್ಟೇಟ್ಮೆಂಟು, ಜಮೀರ್ ಅಹಮದ್ ಖಾನ್ ಅವರು ಕೊಟ್ಟಿರುವಂಥ ಸ್ಟೇಟ್ಮೆಂಟು, 28ರವರೆಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರಲಿ, ಆನಂತರ ಬೇಕಿದ್ರೆ DK Shivakumar ಆಗಲಿ ಅಂತಿದೆ.
Raksha, don't go by the television camera statements.
S S
Political crisis ಸಂದರ್ಭದಲ್ಲಿ ಅದು ಎಲ್ಲರೂ ಫಿಕ್ಸ್ ಇರ್ತಾರೆ ಏನು ಕೊಡಬೇಕು ಅಂತ. ನಾನು ಹಿಂದೆ ನಿಮ್ಗೆ ಜನಾರ್ದನ್ ರೆಡ್ಡಿ ಹೇಳ್ತಿದ್ದೆ. ಜನಾರ್ದನ್ ರೆಡ್ಡಿ ಮೊರ ಶರ್ಟನ್ದಲ್ಲಿದ್ದರು ಈ BJPಯ ಫಸ್ಟ್ ಕ್ರೈಸಿಸ್ ಸಂದರ್ಭದಲ್ಲಿ. ದಿನವೂ ಬೆಳಗ್ಗೆ ಹೋಗಿ ನಾನು ಮಾತಾಡ್ಸ್ತಾ ಇದ್ದಾಗ ಅಥವಾ ಸಂಜೆ, ದಿನ ಬೆಳಗ್ಗೆ ಸಂಜೆ ಸಿಗ್ತಿದ್ರು ನನಗೊಂದ್ಸಲ. ನಂಗೆ ತೋರಿಸಿ ಹೇಳ್ತಾಯಿದ್ರು, ಪ್ರಶಾಂತ್ ಬಾಬು ಇದು ನೋಡಿದಿರಾ ನೀವು, ಪ್ರೆಸಿಡೆಂಟ್ ಸೂಟ್ ಇದೆ ಮೊರ ಶರ್ಟನ್ದಲ್ಲಿ ಡೆಲ್ಲಿಯಲ್ಲಿ, ಇದು ಜಯಲಲಿತಾ ವಾಜಪೇಯಿ ಸರ್ಕಾರವನ್ನು ತೆಗಿಲಿದ್ದಾಗ ಆ ಸೂಟಲ್ಲಿದ್ದರು, ಇವತ್ತು ನಾನು ಆ ಸೂಟಲ್ಲೇ ಇದ್ದೀನಿ.
ಹ್ಮ್ ಹ್ಮ್
ನಾನು ಚೇರ್ಮನ್ರ ಸರ್ಕಾರವನ್ನು ಕಿತ್ತೊಗೆದೆ ದಿಲ್ಲಿಯಿಂದ ಹೋಗಿ, ಚೇರ್ಮನ್ರಂದರೆ ಯಾರು? ಯಡಿಯೂರಪ್ಪನವರು.
ಹ್ಮ್
ಕಿತ್ತೊಗೆಲ್ಲ ಕಿತ್ತೊಗೆಲ್ಲ ಅಂತ ದಿನ ಬೆಳಗ್ಗೆ ಸಂಜೆ ಸ್ಟೇಟ್ಮೆಂಟ್ ಕೊಡ್ತಾಯಿದ್ರು. ಆನ್ ಕ್ಯಾಮ್ರಾನೂ ಕೊಡ್ತಿದ್ರು, ಆಫ್ the record ಕೊಡ್ತಿದ್ರು. ಒಳಗಡೆ ನೋಡಿದರೆ ಸುಷ್ಮಾ ಸ್ವರಾಜ್ ಮುಖಾಂತರ ಒಂದು ಅಮಿಕೇಬಲ್ ಸೆಟಲ್ಮೆಂಟ್ನ ಪ್ರಯತ್ನ ನಡೀತಾ ಇತ್ತು. So don't go by the television camera statements in these political crisis. ನನಗನ್ಸುತ್ತೆ ನೋಡಿ, ಅದು ಇನ್ಎವಿಟೇಬಲ್ 2028ರವರೆಗೆ. ಬಟ್ ನಿನ್ನೆ ರಾಜಣ್ಣ ಅವ್ರ ಜೊತೆ ನಾನೊಂದು ಇಂಟರ್ವ್ಯೂ ಮಾಡಿದೆ. ರಾಜಣ್ಣ ಹೇಳ್ತಾ ಇದ್ರು, ಒಂದು ವೇಳೆ ಸಿದ್ದರಾಮಯ್ಯನವರು ಬೇಡ, ನಾನು ಈಗ 28ಕ್ಕೆ ಸಿದ್ದರಾಮಯ್ಯನವರು ಸ್ಪರ್ಧಿಸಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ, ಒಂದು ವೇಳೆ ಅವ್ರು ನನಗೆ ಬೇಡ ಅಂತ ಹೇಳಿದರೆ ನಾವು ದಲಿತ ಮುಖ್ಯಮಂತ್ರಿ ಪ್ರಯತ್ನ ಮಾಡ್ತೀವಿ ಅಂತ ಅವ್ರು ಹೇಳ್ತಾಯಿದ್ರು.
ಹ್ಮ್
ಅಂದರೆ ಈಗ 2028ರ ತನಕ ಸಿದ್ದರಾಮಯ್ಯನವರು ಅಂತಕ್ಕಂಥದ್ದಿದೆ ಅಲ್ವಾ, ಅದಕ್ಕೆ ಪೊಲಿಟಿಕಲ್ ಲಾಜಿಕ್ಕು ಕೂಡ ಸಿದ್ದರಾಮಯ್ಯನವರು ಬಣ ಕೊಡಬೇಕಾಗತ್ತೆ.
ಹ್ಮ್.
ಇದು Asianet news network ಪ್ರಸ್ತುತಿ.